ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು.
ದಾಳಿ ಮಾಡಿದ ಉಗ್ರರಿಗೆ
बोलो भारत माता की बोलो भारत माता की।
ಬೇಕೇ ಬೇಕು. ಹಿಂದೂಗಳ ಮೇಲೆ ದಾಳಿ ಮಾಡಿದ ಉಗ್ರರಿಗೆ ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಧರ್ಮ ನಾವೆಲ್ಲರೂ ಕೂಡ ನಾಚಿಸುವಂತ ಘಟನೆ ನಿನ್ನೆ ದಿವಸ ನಡೆದಿದೆ. ಆ ಒಂದು ಘಟನೆಯನ್ನು ನಾವೆಲ್ಲರೂ ಕೂಡ ಒಕ್ಕೊರಳಿನಿಂದ ಖಂಡಿಸಿ ಇವತ್ತಿನ ದಿವಸ ಬಸವೇಶ್ವರ ವೃತ್ತದಲ್ಲಿ 28 ಜನರು ಏನು ಗುಂಡಿನ ದಾಳಿಯಲ್ಲಿ ಮೃತರಾಗಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ. ದಯವಿಟ್ಟು ಎಲ್ಲರೂ ಕೂಡ ಸಾವಧಾನ ಕೂಡ ಮಾತಾಡಬೇಡ್ರಿ. ನಿಮ್ಮ ನಿಮ್ಮ ಮೊಬೈಲ್ಗಳು ಸೆಲೆಕ್ಟ್ ಮಾಡ್ಕೊರಿ. ಆದಷ್ಟು ಸ್ಥಿತಿಯಲ್ಲಿರಬೇಕು. ಮೌನಾಚರಣೆ ಪ್ರಾರಂಭ. ಹರಿ ಓಂ, ಹರಿ ಓಂ.
ಮಾತಾ ಕಿ. ನಿನ್ನೆ ದಿವಸ ಕಾಶ್ಮೀರದಲ್ಲಿ ಪ್ರವಾಸಕ್ಕೆಂದು ಹೋಗಿರುವ ನಮ್ಮ ಹಿಂದೂ ಪ್ರವಾಸಿಗರನ್ನ ಅವರ ಜಾತಿಯನ್ನ ಪರೀಕ್ಷೆ ಮಾಡುವ ಮೂಲಕ ಯಾರು ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು.
ಕೈ ಕೈ ಮಿಲಾಯಿಸ್ಕೊಂಡು ಮಾನವ ಸರಪಳಿ ನಿರ್ಮಾಣ ಮಾಡಬೇಕು. ಆನಂದ ಅವರಿಗೆ ಯಾರು ಕೈ ಬಿಡಬಾರ್ದು. ಘೋಷಣೆಯನ್ನು ಕೂಗ್ಬೇಕು ಅಲ್ಲೇನೆ. ಘೋಷಣೆ.
ಧಿಕ್ಕಾರ ಪಾಕಿಸ್ತಾನ್ಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ ಪಾಕಿಸ್ತಾನ್ಗೆ ಧಿಕ್ಕಾರ.
ಕೈ ಹಿಡ್ಕೊಳ್ಳಿ, ದಯವಿಟ್ಟು. ಹಿಡ್ಕೊಂಡು ಹೇಳ್ಕೊತೀನಿ.
ಜಮ್ಮು ಕಾಶ್ಮೀರದ ಪಹಲ್ಗಾಮ್ದಲ್ಲಿ ಕರ್ನಾಟಕದ ಕನ್ನಡಿಗರು ಇಬ್ಬರು ಸೇರಿದಂತೆ 28 ಪ್ರವಾಸಿಗರ ಮೇಲೆ ಅವರ ಪ್ಯಾಂಟ್ ಬಿಚ್ಚಿ ಅವರು ಯಾವ ಧರ್ಮದಾರನ್ನು ಚೆಕ್ ಮಾಡ್ಕೊಂಡು ಗುಂಡಿನ ದಾಳಿ ಮಾಡಿರುವಂತದ್ದು ಇಡೀ ಹಿಂದೂಸ್ತಾನದ ಪ್ರತಿಯೊಬ್ಬ ಹಿಂದೂಗಳಿಗೂ ಮಾಡಿದಂತ ನಿನ್ನೆ ಅವಮಾನ ಆಗಿದೆ. ನಿನ್ನೆ 28 ಜನರ ಏನು ಹತ್ಯೆ ಮಾಡಿದ್ದಾರೆ ಉಗ್ರಗಾಮಿಗಳು, ಅವ್ರನ್ನ ಬಂಧಿಸುವಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಮೋದಿ ಸರ್ಕಾರ ಸಕ್ಷಮವಾಗಿದೆ. ಆ ಅಂತ ಹಂತಕರು ಎಲ್ಲೇ ಇದ್ರು, ಯಾವುದೇ ಹುತ್ತಿನಲ್ಲಿ ಅಡಗಿದ್ರು ಕೂಡ ಅವ್ರನ್ನ ಹಿಡಿದು ಸದೆ ಬಡಿಯುವಂತಹ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಲಿದೆ. ಇವತ್ತಿನ ದಿವಸ ಗೋಕಾಕ್ ನಗರದಲ್ಲಿ ನಾವು ಏನು 28 ಜನ ಹತ್ಯೆಗೊಳಗಾಗಿದ್ರು, ಅವರ ಆತ್ಮಕ್ಕೆ ಶಾಂತಿ ಕೋರಿ ಒಂದು ಇವತ್ತಿನ ದಿವಸ ಮೌನ ಆಚರಣೆ ಹಾಗೂ ಶ್ರದ್ಧಾಂಜಲಿ ಸಭೆಯನ್ನು ಆಯೋಜಿಸಿದ್ದು. ಈ ಒಂದು ಶ್ರದ್ಧಾಂಜಲಿ ಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಅಲ್ಲದೆ ಹಿಂದೂ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು ಹಾಗೂ ದಲಿತ ಪರ ಸಂಘಟನೆಗಳು ವಿಶೇಷವಾಗಿ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಹಿಂದೂಗಳಿಗೆ ಒಂದು ಭಾರತೀಯತೆಯನ್ನು ಎತ್ತಿ ಹಿಡಿಯುವಂತ ಕೆಲಸ ಮಾಡಿದ್ದಾರೆ. ಇವತ್ತಿನ ದಿವಸ ಏನು ಹತ್ಯೆಗೊಳಗಾಗಿರುವಂತಹ ಎಲ್ಲ ಜೀವಾತ್ಮಗಳಿಗೆ ಆ ದೇವರು ಶಾಂತಿ ಕೊಡ್ಲಿ ಅಂತ ಕೇಳ್ಕೊತಾರೆ.
ಹಿಂದೂ ಕಾರ್ಯಕರ್ತ ಅವ್ರ ಜೊತೆ ಮಾಡಿದಂಗ ಡೈರೆಕ್ಟ್ ಯಾರ ಜೊತೆ ಮಾಡ್ಬೇಕು? ಅವ್ರ ಆರ್ಮಿದವ್ರ ಜೊತೆ ಮಾಡ್ಬೇಕು. ಅಮಾಯಕರು ಹೋದವ್ರ ಜೊತೆ ಮಾಡೋಂಗಿಲ್ಲ. ಬರ್ಲಿ ಅವ್ರ, ಸಡ್ ಹೊಡೆದು ಬರ್ಲಿ. ನಮ್ಮ ಹಿಂದೂ ಯಾರು ಆರ್ಮಿದವ್ರ ಜೊತೆ ಬರ್ಲಿ. ಬರಂಗಿಲ್ಲ ಅವ್ರ, ಗಂಗೆ ಅವ್ರ. ಇಂಥವ್ರ ಮೇಲೆ ಯಾಕೆ? ಅಮಾಯಕರ ಮೇಲೆ ಹೋಗ್ತಾರ ಪಾಪ. ಪ್ರವಾಸಿಗರ ಮೇಲೆ ಮಾಡೋಂಗಿಲ್ಲ. ಆರ್ಮಿದವ್ರ ಜೊತೆ ಬರ್ಬೇಕು. ಹೆಂಗ್ರಿ ಸೌಕರ? ಆರ್ಮಿದವ್ರ ಜೊತೆ ಬರ್ಬೇಕು. ಆರ್ಮಿದವ್ರ ಜೊತೆ ಮಾತಾಡ್ಬೇಕು. ಪಾಪ ಅಮಾಯಕರ ಮೇಲೆ ಮಾಡಬಾರ್ದು. ಅಮಾಯಕರ ಮೇಲೆ ಮಾಡಬಾರ್ದು ಅವ್ರು. ಮಂಜಮ್ಮನಿಗೆ.